ಡಿಪಾಸಿಟ್ ಹೋಗವನು ಸಹಿತ ನಾನೇ ಆರಿಸಿ ಬರ್ತೀನಿ ಆತನ. ಮೊನ್ನೆ ಒಬ್ಬ ಸಿಕ್ಕಿದ್ದಲ್ಲಿ ಒಳ್ಳೆ ಹಿಂದಕ್ಕೆಲ್ಲೋ ಹೊಳೆ ನರಸೀಪುರ್ನಾಗ BJP ಅಭ್ಯರ್ಥಿ ಆಗಿದ್ದತ್ತ. ಅವ್ನು ಹೇಳ್ದ, ಸರ್ ನಾನು ಬರೀ 500 ಅಂತರದಿಂದ ರೇವಣ್ಣವರು ನಾ ಸೋತೆ, ಮುಂದೆ ನನಗೆ ಗುರ್ತಾಗಲಿಲ್ಲ, ಬರೀ 500ನಾಗ ಸೋತೆ ಅಂತ ನಾ ಗಾಬರಿ ಆಗಿ ಕೇಳಿದೆ. ಹಿಂದ್ರಗಡೆ ಬಂದು ನಿಮ್ಮ ಇದ್ರಾಗ ಆನ್ಲೈನ್ದಾಗ ಚೆಕ್ ಮಾಡಿದೆ, ಅವ್ನು ತಗೋದೇ 500 ಓಟ್ ತೊಗೊಂಡಿದ್ದ. ಕೇಳಿದ್ರೆ ಹಂಗೆ ನಡೀತಿರ್ತಾವು. ಮೂರು ವಿಷಯ ಸ್ಪಷ್ಟ ಆಗ್ಬೇಕಾಯ್ತು ಹೈಕಮಾಂಡ್ನಿಂದ. ಭ್ರಷ್ಟಾಚಾರ ವ್ಯಕ್ತಿ ಕುಟುಂಬವನ್ನು ದೂರಿಡಬೇಕು, ಕುಟುಂಬ ರಾಜಕಾರಣದಿಂದ BJP ದೂರ ಇಡಬೇಕು, ಹಿಂದುತ್ವ ರಹಿತವಾದಂಥ ನಾಯಕತ್ವ BJPಗೆ ಬೇಕಾಗಿದೆ. ಸಾಕೀಗ ಯಾರೂ ಹಿಂದುತ್ವ ರಕ್ಷಣೆ ಮಾಡಲಿಲ್ಲ, ಹಿಂದೂಗಳ ಕಾರ್ಯಕರ್ತರು ಕೊಲೆ ಆದರೆ ಯಾರೂ ಬರೀ ಕಠಿಣ ಕ್ರಮ ಅನ್ನೋದು ಬಿಟ್ಟರೆ ಈ ರಾಜ್ಯದಲ್ಲಿ ಏನೂ ಆಗಲಿಲ್ಲ. ಅದಕ್ಕೆ BJPಗೆ ಹೀನಾಯ ಸ್ಥಿತಿ ಆಯಿತು. ಅದಕ್ಕೆ ಕಾರಣ ಹಿಂದುತ್ವ ರಹಿತ ಕರ್ನಾಟಕದ ರಾಜಕಾರಣ. ಎಲ್ಲ ತಟಸ್ಥ ಇದ್ದಿದ್ದು ನಿಷ್ಠಾವಂತ ಆಗಿದೆ, ಕನ್ವರ್ಟ್ ಆಗಿದೆ, ಮತಾಂತರ ಆಗಿದೆ.
ನಿಷ್ಠಾವಂತ ಮತಾಂತರ.
ನಿಷ್ಠಾವಂತ ಅವರೆಲ್ಲ ತಟಸ್ಥ ಅಂತೇಳಿ ಎರಡೂ ಕಡೆ ಆಟ ಆಡ್ತಿದ್ರು. ಈಗ ಗುರ್ತಾಯ್ತು, ವಿಜಯೇಂದ್ರ ಮುಂದುವರ್ಸಿದ್ರೆ ಕರ್ನಾಟಕದಲ್ಲಿ ಹೀನಾಯ ಸ್ಥಿತಿಗೆ ಬರ್ತೀವಿ. ಅಡ್ಜಸ್ಟ್ಮೆಂಟ್ ಇದೆಯಲ್ರಿ. DK Shivakumar ಹೇಳ್ದ, ಭಿಕ್ಷೆ ನಾವು ಭಿಕ್ಷೆ ಕೊಟ್ಟಿದ್ದು ನೀ MLAಗೆ ಅಂತ ಹೇಳ್ದ, ಅದಕ್ಕೆ ಉತ್ತರ ಕೊಡಲಿಲ್ಲ. ಮೊನ್ನೆ ವಿಜಯೇಂದ್ರ ಬಗ್ಗೆ ಹೀನಾಯವಾಗಿ ಬೈದ್ರು ಅದಕ್ಕೆ ಉತ್ತರ ಕೊಡಲಿಲ್ಲ. ಅವ್ರು ಭಯಪಡಿಸಿಬಿಟ್ಟಾರೆ ಯಡಿಯೂರಪ್ಪಗೆ ಅವ್ರ ಮಗ, ನೀವೇನಾದರೂ ನಮ್ಮದು ಹಗರಣ ತೆಗೆದ್ರೆ ನಿಮ್ಮದು ಪೋಕ್ಸೋ ಇದೆ, ನೀ ನಕಲಿ ಸಹಿ ಮಾಡಿದ್ದಿದೆ, ಇವೆಲ್ಲ ನಾವು ತೆಗಿತೀವಿ ಅಂತ ಹೇಳ್ತಾರೆ. ಈಗ ಅದನ್ನೇ ನಾವು ಕೇಳಾಕತ್ತೀವಿ ಹೈಕಮಾಂಡ್ದಾಗ, ಇಂಥ ವ್ಯಕ್ತಿಗಳು ಬೇಕಾ?
ಸದಾನಂದ ಗೌಡರು ಹೇಳ್ತಾರೆ, ಯತ್ನಾಳ್ ಅವ್ರ ಹೇಳಿಕೆಯಿಂದ ಎಷ್ಟು
ಅವೊಬ್ಬ ಜೋಕರ್. ನಾವೇ ಹೊರಟಿದ್ದೀವಿ ಯಡಿಯೂರಪ್ಪ ಅವರ ಮಗನ ಕರ್ಮಕಾಂಡಗಳ ಬಗ್ಗೆ ಹೇಳಕ್ಕೆ ಹೊರಟಿವಿ.
ಅಲ್ಲ, ಯಾರು ನಿಮ್ಮ ಈಗೇನು
ನಾವೊಬ್ಬ ಮಹಾಭ್ರಷ್ಟ ಕುಟುಂಬ ಬೇಕೇ, ಪ್ರಾಮಾಣಿಕರು ನಿಷ್ಠಾವಂತ ಪಕ್ಷದ ಕಾರ್ಯಕರ್ತರು ಬೇಕೇ? ಒಂದು ಕುಟುಂಬಶಾಹಿ BJPಯಲ್ಲಿ ಕೊನೆಗೊಳ್ಳಬೇಕು, ಭ್ರಷ್ಟಾಚಾರ ಕುಟುಂಬ ಈ ರಾಜ್ಯದಿಂದ ಕಿತ್ತು ಹೋಗ್ಬೇಕು, ಹಿಂದುತ್ವ ಇರುವಂಥ ವ್ಯಕ್ತಿಗಳ ಕೈ ನಾಯಕತ್ವ ಕೊಡಬೇಕು.